ಭಾಳ ಮೋಸ ಆಗಿದೆ ಸರ್. ಇದರಲ್ಲಿ ನನಗೆ ಲೀಸ್ ಅಗ್ರಿಮೆಂಟ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನನ್ನ ಪ್ರಾಪರ್ಟಿ ಎಂಬುದು ಮಾರ್ಟಿಗೇಜ್ ಮಾಡಿದ್ದಾರೆ. ಇದರಲ್ಲಿ ಶರಣಬಸಪ್ಪ ಮಾಲಿ ಪಾಟೀಲ, ಬ್ಯಾಂಕ್ ಮ್ಯಾನೇಜರ್ ಆದಂಥ ಶ್ರೀಕಾಂತ್ ಅವರು ಇದರಲ್ಲಿ ಇನ್ನಿತರರು ಭಾಗಿಯಾಗಿದ್ದಾರೆ. ಇವರೆಲ್ಲರೂ ನಮಗೆ ಒಯ್ದು ಮೋಸ ಮಾಡಿದ್ದಾರೆ. ಈಗ ನನಗೇನಿದೆ ಅಂದರೆ ಪ್ರಾಪರ್ಟಿ ಬಂದು ಅವರು ಸೀಜ್ ಮಾಡಿದ್ದಾರೆ, ಹರಾಜು ಮಾಡ್ತಾ ಇದ್ದಾರೆ. ಇದಕ್ಕೆ ನನಗೇನದ ನ್ಯಾಯ ಬೇಕಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ.
ಏನ್ ಯಾವ ರೀತಿ ಮೋಸ ಆಗ್ಯದ್ರಿ?
ಸರ್? ಮೋಸ ಅಂದ್ರೆ ನೋಡಿ ಸರ್, ನನ್ಗೆ ಒಯ್ದು ಲೀಸ್ ಅಗ್ರಿಮೆಂಟ್ ಅಂತ ಮಾಡ್ತಾ ಅಂದಿದ್ದಾರೆ. ನಮ್ಮ ಕಿರೆ
ಏನ್ ಲೀಸ್ ಅಗ್ರಿಮೆಂಟ್ ರೀ?
Property
property ಮೇಲೆ ಲೀಸ್ ಅಗ್ರಿಮೆಂಟ್.
ಏನ್ ಪ್ರಾಪರ್ಟಿ ರೀ ಅದು ಹೇಳ್ರಿ.
ನಮ್ಮದು shop ಇದೆ,
rent shop
ಎಲ್ಲದ ಶಾಪ್ ರೀ?
ಕಿರಾಣ ಬಜಾರ್ನಲ್ಲಿದೆ.
Kirana Bazaar.
ಅದು ಏನದ ನಮ್ಮ ಲೀಸ್ ಅಗ್ರಿಮೆಂಟ್ ಅಂತ ಮಾಡ್ತಾಯಿದ್ರು. ನಮ್ಮ ಕುಡಿತ ಆಮದ ಇತ್ತು ಸರ್ ಸ್ವಲ್ಪ. ಆ ಇದ್ರದಾಗ ಶರಣಬಸಪ್ಪ ಮಾಲಿ ಪಾಟೀಲ್ ಅವ್ರು ಬಂದು ನಿಮ್ಗೆ ಇದ್ರ ಲೀಸ್ ಅಗ್ರಿಮೆಂಟ್ ಮಾಡಿಸ್ತೇವೆ, ವರ್ಷಕ್ಕೆ 5 ಲಕ್ಷ ಅಂತ ಕೊಡ್ತೀನಿ ಅಂತ ಹೇಳಿ 10 ವರ್ಷ ಅಗ್ರಿಮೆಂಟ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಒಯ್ದು ನನಗೆ ಮಾರ್ಟಿಗೇಜ್ ಮಾಡಿದ್ದಾರೆ ಸರ್ ಅವರು.
ಇದರಲ್ಲಿ ಫಾಯ್ದಾ ಇದು ಮಾಡ್ಯಾರ.
ಇದರಲ್ಲಿ ಬ್ಯಾಂಕ್ ಮ್ಯಾನೇಜರ್ನು ಇನ್ವಾಲ್ವ್ಮೆಂಟ್ ಇದ್ದಾರೆ ಸರ್.
ಶರಣಬಸಪ್ಪ ಅವ್ರು ಏನದಾರ್ರಿ?
ಅವ್ರು ನಮ್ಮ ಫ್ರೆಂಡ್ ಇದ್ದರು ಸರ್. ಅವ್ರು ನಮ್ಮ ಫ್ರೆಂಡ್ ಅಂದರೆ ನಮ್ಮದು ದುಕಾನ್ ಎದುರುಗಡೆ ದುಕಾನ್ ಸರ್ ಅವ್ರದ್ದು.
ಏನ್ ಕೆಲಸ ಮಾಡ್ತಾರಂತ?
ಅವ್ರದ್ದು ಎಣ್ಣೆ ದುಕಾನ್ ಇತ್ತು, ಈಗ ಗೋಲ್ಡ್ ದುಕಾನ್ ಹಾಕಿದ್ದಾರೆ ಸರ್.
ಬ್ರೋಕರ್ ಮಾಡ್ತಾರೆ.
ಹಾಂ,
ಸರ್, ನೀವೇನ ಇಲ್ಲ ನೀವೇನ್ ಲೋನ್ ಸಲುವಾಗಿ ಅಪ್ಲೈ ಮಾಡಿದಿರಿ, ಏನ್ ಮಾಡಿದಿರಿ?
ನಾ ಏನೂ ಮಾಡಿಲ್ಲ ಸರ್. ಇದು ಲೋನ ಚಂದ್ರಕಲಾ ಹೆಸ್ರ ಮೇಲೆ ಆಗಿದೆ.
MS
ಹಾಂ, ನಮ್ಮ ಹೆಸರು ನಾವು ಓನ್ಲಿ ಮಾರ್ಟಿಗೇಜ್ ಮಾಡಿಕೊಟ್ಟೋರಿದ್ದೇವೆ. ಇದು MSME scheme ಇದೆ, ಇದರಲ್ಲಿ 90% ಸಬ್ಸಿಡಿ ಬರುತ್ತೆ, ಅದು ಇದು ಹೇಳಿದರು. ನನಗೆ ಅದು ಏನೂ ಬೇಕಾಗಿಲ್ಲಪ್ಪ. ನನಗೇನದ ಲೀಸ್ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿ ನಂದು ಹೆಲ್ತ್ ಇಶ್ಯೂನೇ ಅದ, ನನ್ನ ಲಿವರ್ ಪ್ರಾಬ್ಲಮ್ ಇದೆ. ನಾವು ಸುಮಾರು 1 ವರ್ಷ ಆ ಕಡೆ ಈ ಕಡೆ ಹಾಸ್ಪಿಟಲೆಲ್ಲ ಕಡೆ
ಇದು ಲೀಸ್ ಎಷ್ಟು ಲೀಸ್ನ ಹಾಕೊಂಡ್ರಿ ಅಮೌಂಟ್ ಎಷ್ಟು?
ಪ್ರತಿ ವರ್ಷ 5 ಲಕ್ಷ ಅಂತೇಳಿ 10 ವರ್ಷ ಹೇಳಿದ್ದಾರೆ ಸರ್. 50 ಲಕ್ಷ ರೂಪಾಯಿ ನನಗೆ RTGS ಮಾಡಿದ್ದಾರೆ ಸರ್.
ಈಗ ಕಂಪ್ಲೇಂಟ್ ಏನ್ರ ಕೊಟ್ಟಿರಿ?
ಕಂಪ್ಲೇಂಟ್ ಮಾಡಿಲ್ಲ ಸರ್, ಇವರೇ ಮಾಡಿದ್ದಾರೆ ಬ್ಯಾಂಕ್ದವರು, FIR ಇವರೇ ಮಾಡ್ಯಾರ.
FIR ಅವರೇ ಮಾಡಿದ್ದಾರೆ, ನಮ್ದೇನೂ ತಗೋಲಿಲ್ಲ.
ಇದು ಸಣ್ಣ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಅವ್ರು ಏನಂದರು, ಈಗ ಬ್ಯಾಂಕ್ದವ್ರು ಮಾಡಿದ ಮೇಲೆ ನಿಮ್ಮದು FIR ತೊಗೊಂಬಲ್ಲ ಅಂದ್ರೆ ಸರ್.
ಅದೇ
ಬ್ಯಾಂಕ್ದವ್ರು ನಾವು ಫ್ರಾಡ್ ಅಂತ ಮಾಡಿದ್ದಾರೆ.
ಶರಣು ಮಾಲಿ ಪಾಟೀಲ್ ಅವರು ನಮ್ಮ ಮನೆಯವ್ರಿಗೆ ಬಂದು ಕನ್ವಿನ್ಸ್ ಮಾಡಿ ಅವ್ರದ್ದು ಆಸ್ತಿ ಪ್ರಾಪರ್ಟಿಗೆ ಸಹಿ ಹಾಕ್ಕೊಂಡಿದ್ದಾರೆ. ಆದರೆ ಅವ್ರದ್ದು ಹೆಲ್ತ್ ಇಶ್ಯೂ ನೋಡಿದ್ದಾರೆ. ಆದರೆ ಅವ್ರಿಗೆ ಮುಣುಗಿಸ್ಬೇಕಂತ ಮಾಡಿದ್ದಾರೆ ಅವ್ರು. ಆ್ಯಕ್ಚುಲಿ ಎಲ್ಲರೂ ಬ್ಯಾಂಕ್ ಅಂತ ಎಲ್ಲರೂ ಸೇರಿ ಫ್ರಾಡ್ ಮಾಡ್ಯಾರ ನಮಗೆ. ನನ್ನ ಇಬ್ಬರು ಹೆಣ್ಮಕ್ಳರ, ನನಗೆ ಏನು ಮಾಡ್ಬೇಕು? ನಂಗೆ ನ್ಯಾಯ ಬೇಕು ನನಗೆ.
ಇಲ್ರಿ ಅಮ್ಮ, ಎಷ್ಟು ಅಮೌಂಟ್ ನಿಮ್ಗೆ, ಎಷ್ಟು ಅಮೌಂಟ್?
3.5 ಕೋಟಿ ಲೀಸ್ ಅಂತ ಇದು ಲೋನ್ ಮಾಡಿದ್ದಾರೆ ಅವರು. 50 ಲಕ್ಷ ನಮಗೆ ಕೊಟ್ಟಿದ್ದಾರೆ, ಲೀಸ್ ಅಮೌಂಟ್ ಅಂತ ಕೊಟ್ಟಿದ್ದಾರೆ.
ಲೀಸ್ ಅಮೌಂಟ್ ಅಂತ ಹೇಳಿ ಕೊಟ್ಟಿದ್ದಾರೆ.
ಆದ್ರೆ ಅದರಲ್ಲಿ ಏನಾದ್ರೆ ನಾನು ನಿಮ್ಗೆ ಕೂದಲು ಎಳೆ ವಂಕಾಗುಡಲ್ಲ, ನಾ ಎಲ್ಲ ತಂದು ಕೊಡ್ತೀನಿ ಅಂತೇಳಿ ಫ್ರೆಂಡ್ ಸರ್ಕಲ್ದಾಗ ನಂಬಿದ್ದಾರೆ ಅವರು. ನಮಗೆ ಮಾಡಿದ್ದು ಗುರ್ತಿಲ್ಲ, ನಮ್ಮ ಮನೆಯವ್ರು ಮಾಡಿದ್ದು ನಮ್ಮ ಮಕ್ಳಿಗೂ ಗುರ್ತಿಲ್ಲ. ಇದ್ರಾಗ ಬ್ಯಾಂಕಿನವ್ರು ಇನ್ವಾಲ್ವ್ಮೆಂಟ್ ಅರ. ಅದಕ್ಕೆ ಪ್ರಾಪರ್ಟಿ ಅವ್ರ ಹೆಸ್ರಲ್ಲದ ರೀ, ನಮ್ದು ಮಕ್ಳದ್ದು ಏನೂ ಇಲ್ಲ ರೀ. ನಮಗೆ ಯಾರ್ದು ಸಹಿ ಇಲ್ಲ, ನಮ್ಮ ಮಕ್ಳದ್ದು ಇಲ್ಲ, ನಮಗೇನು ಗುರ್ತೇ ಇಲ್ಲ ರೀ. ಇದು ನಮಗೆ ನೋಟಿಸ್ ಬಂದ ಬಳಕ ಗುರ್ತಾಗ್ಯದ್ರಿ.
ಬ್ಯಾಂಕ್ ಲೋನ್ ಅಮೌಂಟ್ ಯಾರ ಅಕೌಂಟ್? ಬ್ಯಾಂಕಿಂದ ಲೋನ್ ಅಮೌಂಟ್ ಯಾರ ಅಕೌಂಟಿಗೆ ಜಮಾ ಆಗ್ಯದ್ರಿ?
ಚಂದ್ರಕಲಾ ಅಕೌಂಟಿಗೆ ಜಮಾ ಆಗಿದ್ದದ ರೀ.
ಅವ್ರೇನ್ ಸಂಬಂಧ ರೀ? ಮತ್ತೆ ಪ್ರಾಪರ್ಟಿ ಇದ್ದವ್ರ ಅಕೌಂಟಿಗೆ ಇದು ಮಾಡ್ಬೇಕು.
ಲೋನ್ ಹೋಲ್ಡ್ರ್ ಅವರೇ ತೊಗೊಂಡಾರಿ.
ಮ್ಯಾನೇಜ್ಮೆಂಟ್ ಎಲ್ಲರೂ ಇನ್ವಾಲ್ವ್ಮೆಂಟ್ ಅರ ರೀ. ಶ್ರೀಕಾಂತ ಮಷೀನ್ ಬಂದಿಲ್ಲ, ಎಲ್ಲ ಫ್ರಾಡ್ ಅಂತ ನಾವೇ ಮತ್ತು ಮೋಸ ಮಾಡಿದೆವು, ವಂಚನೆ ಮಾಡಿದೆವು ಬ್ಯಾಂಕಿಗೆ ಅಂತೇಳಿ ನಮ್ಗೆ ಹೇಳತ್ತಾರ ರೀ. ಈಗ ಬಂದು ನಮ್ಮ ಪ್ರಾಪರ್ಟಿ ಲೀಸ ಇದು ಮಾಡ್ಯಾರ ರೀ. ರೋಡ್ ಮ್ಯಾಗ ಇದು ಬರೋ ಪರಿಸ್ಥಿತಿ ಬಂದದ್ರಿ. ಇಬ್ರು ಹುಡುಗಿಯರ, ನಾವು ಏನು ಮಾಡಬೇಕು? ಹಿರುಗಳ ಆಸ್ತಿ ಅದ ರೀ, ನಾವೇನು ಇದು ತಂದಿದ್ದ ರೀ ಆಸ್ತಿ. ನಮ್ಗೆ ಎಷ್ಟು ನ್ಯಾಯ ಬೇಕೀಗ ನನಗೆ? ನಾವು ಏನು ನೋಡಿಲ್ಲ ರೀ, ನನಗೆ ಗುರ್ತೇ ಇಲ್ಲ ರೀ ಸರ್. ಇದು ಲೋನ್ ಇದು ಲೀಸ್ ಅಗ್ರಿಮೆಂಟ್ ಅದ ರೀ.
ಅದ್ರ ಲೀಸ್ ಅಗ್ರಿಮೆಂಟ್ ಅದ ರೀ ಸರ್.
ಬರೇ ಬಿಲ್ಡಿಂಗ್ ಲೀಸ್ ಅಗ್ರಿಮೆಂಟ್ ಅದ ರೀ.
ಇಲ್ರ, ಇದು ಆಗಿದ್ ಎಷ್ಟ್ ದಿನಗಳ ಹಿಂದೆ ರೀ? ಮತ್ತ ಇನ್ನೊಂದು, ಇವ್ರು ಚಂದ್ರಕಲಾ ಅಮ್ಮವ್ರ ಏನ್ ಲೋನ್ ಆಗ್ಯದಲ್ರಿ, ಅವ್ರು ಯಾರಿದ್ದಾರ್ರಿ?
ಹಾಂ, ಅವ್ರು ನಮಗೆ ಗುರ್ತೇ ಇಲ್ಲ ರೀ. ಅದು ಬಸವರಾಜ್ ಮಾಲಿ ಪಾಟೀಲ್ಗೆ ಗುರ್ತು ರೀ ಅದು ಎಲ್ಲ. ಅದು ನಿಮಗೆ ಏನು ಮಾಡ್ತಿದ್ರಿ ಅಕ್ಕೋರೆ, ನಾವು ಮಾಡೀವಿ, ನಾವು ಕೊಡ್ತೀವಿ ರೀ, ನಿಮಗೆ ಕೂದಲು ಎಳಿಯಪ್ಲೆ ನಿಮ್ಮ ಪ್ರಾಪರ್ಟಿ ತೆಗ್ ಕೊಡ್ತೀವಿ ರೀ, ನಾವು ದೋಸ್ತ ಅನ್ಕಿದಾಗ ಅದ ಅಂತೇಳಿ ಮಾಡ್ಯಾರ ಇದು ಇದ್ದಿದ್ದು ಹೇಳಕ್ಕೆ
ಹಾ ರೀ.
ಅಡ ಇಟ್ಟಾರ. ಅದು ಇವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರಿ, ಇವ್ರದ್ದು ಲಿವರ್ ಪ್ರಾಬ್ಲಮ್ ಇತ್ತು ರೀ. ನಾವು ಹಾಸ್ಪಿಟಲ್ಗೆ ಹೋದೇವ್ರಿ, ಸೋಲಾಪುರ, ಹೈದ್ರಾಬಾದ, ಬೆಂಗ್ಳೂರ್ದಾಗ ಅಡ್ಮಿಟ್ ಇದ್ದೇವ್ರಿ ನಾವು.
ಚಂದ್ರಕಾಂತ್ ಅವ್ರ ಅಂಬೋರು ಏನಂತಾರ? ಚಂದ್ರಕಾಂತ್ ಅಂಬೋರು ಏನಂತಾರೆ ಈಗ?
ಏನು ರೀ ಅದು ಅವರಿಗೆ ಗುರ್ತು ರೀ, ನಮಗೇನು ಗುರ್ತಿಲ್ಲ ಅಂತಾರೆ ರೀ ಅವರು.
ನಿಮ್ಮ ಹೆಸರು ಹೇಳಿ.
ಎಲ್ಲಿ ಕಾಂಟ್ಯಾಕ್ಟ್ ಮಾಡೀವ್ರಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸುನೀತಾ ಬಸವರಾಜ್ ಮರ್ತೂರ್. ಇಬ್ಬರು.